ಪ್ರತಿಭಟನೆ ಕ್ಯಾನ್ಸಲ್ ಆಗಿದೆ ಅಂದ್ರೆ ಇದು ಮೊದಲನೇ ಗೆಲುವು. ಇಡೀ ದೇಶಕ್ಕೆ ಗೊತ್ತಾಗಿದೆ ಯಾರು ನಿಜವಾದ ಅಪರಾಧಿಗಳು ಅಂತ ಹೇಳಿ. ಇದನ್ನ ಕಣ್ ಮುಚ್ಚುವಂಥದ್ದು, ಬಾಯಿ ಮುಚ್ಚುವಂಥದ್ದು, ಕಿವಿ ಮುಚ್ಚುವಂಥದ್ದು ಏನೂ ಇಲ್ಲ. ಇಲ್ಲಿ ನ್ಯಾಯಾಲಯ ಕಣ್ ಮುಚ್ಕೊಂಡಿದ್ರೇನು ಭಗವಂತನ ನ್ಯಾಯಾಲಯದಲ್ಲಿ ಖಂಡಿತ ನ್ಯಾಯ ಸಿಕ್ಕೇ ಸಿಗುತ್ತೆ. ಅವರ ಅಪರಾಧಿಗಳಾಗಿರೋದಕ್ಕೆ ಒಂದು ಸಾಮಾನ್ಯ ಕುಟುಂಬ, soujanya ಕುಟುಂಬ ಅಲ್ವಾ, ಸಾಮಾನ್ಯ ಹೆಣ್ಣು ಮಗಳು, ಅವಳ ಮೇಲೆ ಅವಳು ಒಂದು ಜಸ್ಟಿಸ್ ಪರ ಹೋರಾಟ ಮಾಡಬಾರ್ದು, ಜಸ್ಟಿಸ್ ಫಾರ್ soujanya ಅಂತಾನೆ ಹೇಳ್ಬಾರ್ದು ಅಂತ ಹೇಳಿ ಅದಕ್ಕೋಗಿ ತಡೆಯಾಜ್ಞೆ ತರ್ತಾರೆ ಅಂದ್ರೆ ಇನ್ನೆಂತ ನೀಚ ವ್ಯಕ್ತಿಗಳು ಅವರು ಅನ್ನೋದು ಎಲ್ಲಾರ್ಗೂ ಅರ್ಥ ಆಗ್ಬೇಕಾಗಿರುವಂತ ವಿಚಾರ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಅಂಡ್ ಮತ್ತೊಂದು, ನಿನ್ನೆ ನಾನೊಂದು ಕೆಲವೊಂದು ಬೆಳ್ತಂಗಡಿ ನ್ಯೂಸ್ ಪೇಪರ್ ಅಲ್ಲಿ ನೋಡ್ದೆ, ವಾಟ್ಸಪ್ ಅಲ್ಲಿ ಕೆಲವೊಂದು ಸಂದರ್ಶನಗಳು ಆಗಿದೆ. ದೇವಸ್ಥಾನಕ್ಕೆ ಮುತ್ತಿಗೆ ಹಾಕುವಂತ ಕೆಲಸ ಮಾಡ್ತಾರೆ, ಮತ್ತೆ ಬೇಕಂತಾನೆ ದೇವಸ್ಥಾನವನ್ನು ಟಾರ್ಗೆಟ್ ಮಾಡುವಂತ ಕೆಲಸ ಮಾಡೋದಕ್ಕೆ ಈ ಒಂದು ಹೋರಾಟ. ದೇವಸ್ಥಾನ ಇರೋದೆಲ್ಲಿ, ಬೆಳ್ತಂಗಡಿ ಇರೋದೆಲ್ಲಿ, ಇದು ಯಾವ ದಾರಿ, ಅದು ಯಾವ ದಾರಿ, ಹಾಗೆ ಯಾರ ಸಂದರ್ಶನ ಕಳ್ಸಿದ್ರು, ಯಾರದು ಚಾಟ್ ಮಾಡಿರುವಂತದ್ದು ಅದನ್ನ ತನಿಖೆ ಮಾಡ್ಬೇಕು ಅಲ್ವಾ. ಒಬ್ರು ನಾವು ನ್ಯಾಯಾಲಯ ಜಡ್ಜು ಅಂತ ಅಂದ್ರೆ ಪ್ರತಿಯೊಬ್ರು ನಾವೆಲ್ಲ ನಂಬಿಕೆ ಇಟ್ಟಿರೋದೇನು ಕಾನೂನ್ ಮೇಲೆ. ಕಾನೂನಲ್ಲಿ ಯಾರಾದ್ರೂ ಒಬ್ರು ತಡೆಯಾಜ್ಞೆ ತರ್ತಾರೆ ಅಂದ್ರೆ ಅದನ್ನ ಕೂಲಂಕುಷವಾಗಿ ತನಿಖೆ ಮಾಡುವಂತ ಕೆಲಸ ನ್ಯಾಯಾಧೀಶರು ಮಾಡ್ಬೇಕು. ಸೊ ಈಗ ನಮ್ಮ soujanya ಪರ ಹೋರಾಟಗಾರರು ಗಿರೀಶ್ ಸರ್ ಇರ್ಬೋದು, ಮಹೇಶ್ ಅಣ್ಣ ಇರ್ಬೋದು, ಪ್ರತಿಯೊಬ್ರು ಅದು ವೆಕೇಟ್ ಮಾಡುವಂಥದ್ದು, ಅದ್ರ ಬಗ್ಗೆ ತನಿಖೆ ಮಾಡಿ ಅಂತ ಕೇಳುವಂಥದ್ದು. ನಿನ್ನೆ soujanya ತಾಯಿ ಸಹ ಬೆಳ್ತಂಗಡಿ ಪೊಲೀಸ್ ಠಾಣೆ ಹತ್ರ ಹೋಗಿ ದೂರನ್ನು ದಾಖಲು ಮಾಡಿದ್ದಾರೆ. ಯಾಕೆ ಪೊಲೀಸವ್ರು ಏನು ತನಿಖೆ ಮಾಡಲ್ಲ? ಪೊಲೀಸವ್ರು ಕಾಕಿ ಹಾಕೊಂಡು ಒಂದು ಲೈಸೆನ್ಸ್ ಇಟ್ಕೊಂಡು ಬಡವ್ರ ಮೇಲೆ, ಸಾಮಾನ್ಯ ಜನರ ಮೇಲೆ ದೌರ್ಜನ್ಯ ಮಾಡೋದಕ್ಕೆ ಈ ಒಂದು ಕಾಡು ಪ್ರದೇಶದಲ್ಲಿ ನಾವೇನು ಮಾಡಿದ್ರೇನು ಅದೇ ಸರಿ ಅನ್ನುವಂಥದ್ದಕ್ಕ. ರೀಸೆಂಟ್ ಆಗಿ ಧರ್ಮಸ್ಥಳ ಪೊಲೀಸ್ ಎಲ್ಲಾರ್ಗೂ ಗೊತ್ತು, ರಾಜ್ಯದ ಪ್ರತಿಯೊಬ್ಬರಿಗೂ ಗೊತ್ತಿದೆ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಅಲ್ಲಿ ಏನ್ ನಡೀತು, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಏನ್ ಮಾಡ್ದ ಅಂತ. ಅವನಿಗೆ ಅವನ ಕುಟುಂಬಕ್ಕೆ ನ್ಯಾಯ ಕೊಡ್ಸೋದಕ್ಕೆ, ಸೇಫ್ಟಿ ಕೊಡ್ಸೋದಕ್ಕೆ, ಪ್ರೊಟೆಕ್ಷನ್ ಕೊಡ್ಸೋದಕ್ಕೆ ಯೋಗ್ಯತೆ ಇಲ್ದಿದ್ದವ್ರು ಇವರೆಲ್ಲ ಕಾಕಿ ಹಾಕೊಂಡ್ ಬಂದು ಇಲ್ಲಿ ಏನ್ ಮಾಡ್ತಾರೆ? ಅದು ಗ್ರಾಮೀಣ ಪ್ರದೇಶದಲ್ಲಿ ಇಂಥ ಕಾಡಿರುವಂತ ಜಾಗದಲ್ಲಿ ಯಾರು ಸಾಯ್ತಾರೋ? ಒಂದು ಬೆರಳೆಣಿಕೆಯಷ್ಟು ಮಾತ್ರ ನಾನೂರಕ್ಕೂ ಹೆಚ್ಚು ಪ್ರಕರಣಗಳು ನಮಗ್ ಗೊತ್ತಿರ್ಬೋದು, ಗೊತ್ತಿಲ್ದಿರೋಷ್ಟು ಪ್ರಕರಣಗಳು ಇನ್ನೆಷ್ಟವೆ? ತನಿಖೆ ಆಗ್ಲೇಬೇಕು. ಸರ್ಕಾರ ಕಣ್ಣಿದ್ದು ಕಿವಿ ಇದ್ದು ಬಾಯಿ ಇದ್ದು ಬಾಯಿ ಮುಚ್ಕೊಂಡ್ ಕೂತಿದೆ ಅಂದ್ರೆ ಅದ್ ಯಾವ್ದೇ ಸರ್ಕಾರ ಇರ್ಲಿ, ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಜೆ ಡಿ ಎಸ್ ಇರ್ಲಿ, ಒಂದು ಹೆಣ್ಣು ಅನ್ನೋದಿಲ್ಲ. ಯಾಕಂದ್ರೆ ಅವ್ರ ಮನೆ ಹೆಣ್ಣಲ್ವಾ soujanya, ಯಾರೋ ಬೇರೆಯವ್ರ ಮನೆ ಹೆಣ್ಣು. ಕಮಿಟಿ ಫಾರ್ಮ್ ಮಾಡ್ಲಿ, ಮಾಡ್ಲೇಬೇಕು. ನಮ್ಮೆಲ್ಲರ ಹೋರಾಟ ಯಾವುದೇ ವ್ಯಕ್ತಿಯ ವಿರುದ್ಧ ಅಲ್ಲ, ಯಾವುದೇ ಪಕ್ಷ ವಿರುದ್ಧ ಅಲ್ಲ. ನಮಗ್ ಬೇಕಾಗಿರೋದು ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ನ್ಯಾಯ. ಅದಕ್ಕಾದಂತ ಏನ್ ಕಮಿಟಿ ರಚನೆ ಮಾಡ್ಬೇಕು, ರಚನೆ ಮಾಡ್ಲೇಬೇಕು. ಯಾವ್ದ್ಯಾವ್ದೋ ಪೆನ್ ಡ್ರೈವ್ ಸಿಡಿಗೆಲ್ಲ ಮಾಡ್ತಾರೆ ಎಸ್ ಐ ಟಿ ತಂಡ. ಅವ್ನ್ ಪ್ರಜ್ವಲ್ ರೇವಣ್ಣ ಕೇಸ್ಗೆ ಎಷ್ಟು ಬೇಗ ತಂಡ ರಚನೆ ಮಾಡಿದ್ರು? ಯಾಕೆ soujanya ಹೆಣ್ಣಲ್ವಾ, ಬದುಕಿಲ್ಲ ಅಂದ್ಬಿಟ್ಟ? ಅವಳು ಬದುಕಿಲ್ಲ ಅಂದ್ರೇನು, ಅವಳ ತರ ಇನ್ನು soujanya ಅಂತ ಹೆಣ್ಮಕ್ಳು ಲಕ್ಷಾಂತರ ಜನ ಇದಾರಲ್ವಾ, ಅವರೆಲ್ಲಾರು ಬದುಕ್ಬೇಕು ಧೈರ್ಯದಿಂದ ಅಂದ್ರೆ ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ತನಿಖೆ ಆಗ್ಲೇಬೇಕು, ಕಮಿಟಿ ರಚನೆ ಆಗ್ಬೇಕು. ಸರ್ಕಾರಕ್ಕೆ ಛೀಮಾರಿ ಹಾಕುವಂತ ಕೆಲಸ ಮಾಡೇ ಮಾಡ್ತೀರಿ, ತನಿಖೆ ಮಾಡುವಂತ ಕೆಲಸ ಮುಂದಿನ ದಿನಗಳಲ್ಲಿ soujanya ಪರ ಹೋರಾಟಗಾರರು ಧ್ವನಿ ಎತ್ತಿ ಅದ್ರ ಬಗ್ಗೆ ಸರ್ಕಾರಕ್ಕೆ ಚಾಟಿ ಬೀಸುವಂತ ಕೆಲಸ ಮಾಡೇ ಮಾಡ್ತೀವಿ.